ಪೇನ್ ಕಿಲ್ಲರ್ಸ್ ಎಲ್ಲ ತಗೊಳ್ಳೋದು ಬಿಟ್ಟುಬಿಟ್ಟು ಅವಾಗವಾಗ ಎಕ್ಸಸೈಸ್ ಮಾಡ್ತಾ ಇರಬೇಕು, ಒಳ್ಳೆ ಆಲೋಚನೆಗಳು ಇಟ್ಕೋಬೇಕು ಮನಸ್ಸು.
ಆವಾಗ ಆವಾಗಲ್ಲ, ಪ್ರತಿ ದಿವಸ.
ಹ್ಞೂ I mean ಪ್ರತಿ ದಿವಸ. S,
Walking is the best exercise for back ache.
Okay. ಹ್ಞೂ
Walking ಮಾಡಲೇಬೇಕು, ಅಥವಾ swimming.
ಹ್ಞೂ
Swimming is better. But ನಾನು ಒಂದು ಇಲ್ಲಿ ಜಾಗ್ರತೆ ಹೇಳಬೇಕು. ಸ್ವಿಮ್ಮಿಂಗ್ ಅಂದ ಕೂಡಲೇ ನನಗೆ ಗೊತ್ತುಂಟು, ಮೊನ್ನೆ ನಮ್ಮ ಪೇಷಂಟ್ಗೆ ನಾನು ಯಾರಿಗೋ ಸ್ವಿಮ್ಮಿಂಗ್ ಅಂತ ಹೇಳಿದೆ, ಅವ್ರೇನು ಮಾಡಿದ್ದಾರೆ, ಅವರು ಎಷ್ಟೋ ಸ್ವಿಮ್ ಮಾಡಲೇ ಇಲ್ಲ. ಕೂಡಲೇ ಹೋಗಿ ಒಂದು ಮೆಂಬರ್ ಅದರಲ್ಲಿ ಅಲ್ಲಿ ಹೋಗಿ ಅವರು ನೀರು ನೋಡಿದರೆ ಹೆದರಿಕೆ, ಅಲ್ಲಿ ನೀರಿನಲ್ಲೆಲ್ಲ ಬಿದ್ದು ಎಲ್ಲವೋ ಆಪತ್ತಾಗಿ ಮತ್ತು ಅದೊಂದು ದೊಡ್ಡ ಸಂಗತಿ ಆಯಿತು.
ಓಕೆ.
ಯಾರಿಗೆ ಸ್ವಿಮ್ಮಿಂಗ್ ಗೊತ್ತುಂಟು ಅವರಿಗೆ ಸ್ವಿಮ್ಮಿಂಗ್ ಒಳ್ಳೆಯದು. ಸಣ್ಣ ವಯಸ್ಸಿನಲ್ಲಿ ಸ್ವಿಮ್ಮಿಂಗ್ ಕಲಿಬೇಕು.
ಹ್ಞೂ
ಕಲ್ತಿದ್ದರೆ ಅವರಿಗೆ swimming is a better exercise than walking.
Okay.
Swimming ಸಣ್ಣ ವಯಸ್ಸಿನಲ್ಲಿ ಮಾಡದೇ ಇದ್ದವರಿಗೆ ಅದಕ್ಕೆ ಹೋಗಬಾರ್ದು, ವಯಸ್ಸಾದ ನಂತರ ಅದು ಕಲಿಯೋದು ಬೇಡ, ಆ ಕಷ್ಟ ಎಲ್ಲ ಬೇಡ. ಅದರ ಬದಲಿಗೆ ವಾಕಿಂಗ್ ಏನು ಕಷ್ಟ ಇಲ್ಲ, ಅದಕ್ಕೇನು ಖರ್ಚಿಲ್ಲ, ಅದಕ್ಕೇನು ಹವೆ ಬೇಕು ಅಂತಿಲ್ಲ, ಅದಕ್ಕೇನು ಊರಿಲ್ಲ, ಅದಕ್ಕೆ ಟ್ರ್ಯಾಕ್ ಬೇಡ. ಎಲ್ಲಿ ಇರ್ತೀನಿ ನೀನು ಅಲ್ಲಿ ವಾಕ್ ಮಾಡ್ಬೋದು, ಎಲ್ಲಿದ್ದರೂ ವಾಕ್ ಮಾಡ್ಬೋದು.
ಹ್ಞೂ ಓಕೆ.
ಆದರೆ ವಾಕ್ ಮಾಡುವಾಗ ಸಾಧ್ಯ ಇದ್ದರೆ, ಜಾಗ ಒಳ್ಳೆದಿದ್ದರೆ ಬರೀ ಕಾಲಿನಲ್ಲಿ ವಾಕ್ ಮಾಡೋದು ಒಳ್ಳೆಯದು. ಬೆಳಿಗ್ಗೆ ಎದ್ದು ಬರೀ ಕಾಲಿನಲ್ಲಿ ವಾಕ್ ಮಾಡಿದರೆ ಆ ನೆಗೆಟಿವ್ ಎನರ್ಜಿ ಎಲ್ಲ, ಆ ಬ್ಯೂಟಿಫುಲ್ ಅರ್ಥದ ಇದು ನೆಗೆಟಿವ್ ಎಲೆಕ್ಟ್ರಾನ್ಸ್ ಎಲ್ಲ, ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಬರ್ತದೆ ನಮಗೆ ಡೈರೆಕ್ಟ್.
ಹ್ಞೂ ಓಕೆ, ಬರೀ ಕಾಲಲ್ಲಿ ವಾಕ್ ಮಾಡಿದ್ರೆ ಒಳ್ಳೇದು.
ಹೌದು, ಯಾಕೆಂದರೆ ನಮಗೆ ಇಲ್ಲಿದ್ರೆ ಟಚ್ ಇಲ್ಲ ಗ್ರೌಂಡ್ ಇದ್ದು.
ನಾವು ಶೂಸು, ಯಾಕೆಂದರೆ ವಾಕಿಂಗ್ಗೆ ಅಂತಾನೆ ನಾವು ಬ್ರ್ಯಾಂಡೆಡ್ ಶೂಗಳನ್ನ ತೊಗೊಂಡು ಇಟ್ಕೊಂಡಿರ್ತೀವಿ.
ಅಲ್ಲ, ಅದು ವಾಕಿಂಗ್ ಒಂದು ಈಗ ಅದು ಒಂದು ಬಿಸ್ನೆಸ್ ಆಗಿದೆ.
ಸೊ ಅದಕ್ಕೆ ಕೇಳಿ. ಎಸ್.
ವಾಕಿಂಗ್ ಶೂ ಬಿಸ್ನೆಸ್ ಒಂದು ದೊಡ್ಡ ಶೂ ಬಿಸ್ನೆಸ್ ಅದು. Jogging shoe, walking shoe business, outfits ಎಲ್ಲ, ಅದು ಚಡ್ಡಿ, ಅದಕ್ಕೆಲ್ಲ ಬನಿಯಾನು, ಅದಕ್ಕೆಲ್ಲ ಹೊಸ್ತೆಲ್ಲ ಉಂಟು. ಅದೆಲ್ಲ ಅಲ್ಲ, ಖಾಲಿ ಕಾಲಿಗೆ ಯಾವಾಗಲೂ ಈ ಗ್ರೌಂಡ್ ಟಚ್ ಆಗಬೇಕು.
ಹ್ಞೂ ಓಕೆ.
ಅದು ನಮ್ಮ ಈ ಇವರಿದ್ದಾರಲ್ಲ, ಫಾರ್ಮರ್ಸ್ ಇದ್ದಾರಲ್ಲ, ಅವ್ರಿಗೆ ಕಂಡಪಟ್ಟೆ ಅದು ಒಂದಿಲ್ಲ, ಅವರಿಗೆ ಭಾಳ ಒಳ್ಳೆಯ ವಿಷಯ ಅದು. ಅವರು ಈ ವೆಟ್ ಸಾಯಿಲಲ್ಲಿ ವಾಕ್ ಮಾಡ್ತಾರೆ, ಬೇರ್ ಫುಟ್ ವಾಕ್ ಮಾಡ್ತಾರೆ ಗದ್ದೆ ಉಳುವಾಗ ಮತ್ತು ಗದ್ದೆಯಲ್ಲಿ ಕೆಲಸ ಮಾಡುವಾಗ ಅಥವಾ ಮನೆಯಲ್ಲಿ ಕೆಲಸ ಮಾಡುವಾಗ. ಅದರಿಂದ ಅವ್ರಿಗೆ ತುಂಬ ಲಾಭ ಸಿಗ್ತದೆ.
ಓಕೆ.
ಅದನ್ನು ನಾವು ಕೂಡ ಪೇಟೆಯ ಸ್ಟೈಲಿಶ್ ಜನರು ಕೂಡ ಮಾಡ್ಬೋದು. ಆದರೆ ಈಗಿನ ರಸ್ತೆಯಲ್ಲಿ ಬರೀ ಕಾಲಲ್ಲಿ ನಡೆಯೋದು ಬಹಳ ಕಷ್ಟ. ರಸ್ತೆ ಕ್ಲೀನ್ ಇಲ್ಲ, ಅದರಲ್ಲಿ ಎಲ್ಲ ಕಲ್ಲು ಮಣ್ಣುಗಳೆಲ್ಲ ಉಂಟು.
ಹೌದು, ಎಸ್, ಧೂಳಿರುತ್ತೆ.
ಆದರೆ ನನ್ನ ಅನುಭವದಲ್ಲಿ ನಾನೀಗ ನಾನು ಇಲ್ಲಿ ಬೆಂಗಳೂರಿಗೆ ಬಂದರೆ ನಮ್ಮ ಹೋಟೆಲ್ನಲ್ಲಿ ಬೇರ್ ಫುಟ್ಟೆ ವಾಕ್ ಮಾಡೋದು, ಚೆನ್ನೈಗೆ ಹೋದರೆ ನಾವು ಬೇರೆ ಬೇರ್ ಫುಟ್ಟೆ ವಾಕ್ ಮಾಡೋದು, ಊರಿನಲ್ಲಿದ್ದರೆ ನಾನು ನನ್ನ ನನಗೆ ಗೊತ್ತುಂಟು ರಸ್ತೆಗಳೆಲ್ಲ, ಅಲ್ಲಿ ಬೇರ್ ಫುಟ್ಟೆ ವಾಕ್ ಮಾಡೋದು.
ಹ್ಞೂ ಬೇರ್ ಫುಟ್. ಓಕೆ. ಹ್ಞೂ
ಈ ಬೇರ್ ಫುಟ್ ವಾಕ್ ಮಾಡಿದ ದಿವಸ ತುಂಬ ಒಂದು ಎನರ್ಜಿ ಬರ್ತದೆ, ತುಂಬ ಒಂದು ಸಮಾಧಾನ ಬರ್ತದೆ, ತುಂಬ ಒಂದು ಉಲ್ಲಾಸ ಬರ್ತದೆ. ಈ ಶೂಸೆಲ್ಲ ಹಾಕಿದರೆ ನಮ್ಮ ಕಾಂಟ್ಯಾಕ್ಟ್ ಇಲ್ಲ ಅರ್ಥಲ್ಲಿ.
ಹ್ಞೂ.
ಹಾಗಾಗಿ ಇದು ವಾಕ್ ಮಾಡೋದು ಒಂದು ದೊಡ್ಡ ಒಂದು ಎಕ್ಸಸೈಸ್ ಅಂತ ನನ್ನ ಅಭಿಪ್ರಾಯ.